ಪ್ರೀತಿ ಮಾಡ್ಬೇಕು, ಯಾರ ಮನಸ್ಸು ನೋಯಿಸದ ಹಾಗೆ ಕೆಲಸ ಮಾಡ್ಬೇಕು ಅನ್ನೋದ್ರಲ್ಲಿ ಅತ್ಯಂತ ಯಶಸ್ವಿ ಆದವರು.
ಹ್ಮ್ ಹ್ಮ್
ಆ, ನಾನು ಒಂದು ಸಣ್ಣ ಉದಾಹರಣೆಯನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಕ್ಕೆ ಬಯಸ್ತೇನೆ.
ಪ್ಲೀಸ್ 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 ಹೇಳಿ ಸರ್.
ಆ, ನನ್ನ ಮಗ
ಹ್ಮ್
ಎರಡನೇ ಕ್ಲಾಸ್ನಲ್ಲಿದ್ದ. He was just six and half year, seven year old.
hmm ಹ್ಮ್
ಇವರು ನಮ್ಮ ಮನೆಗೆ ರಾಜ್ಮಹಲ್ ವಿಲಾಸದಲ್ಲಿ ನಾನಿದ್ದಾಗ ನನ್ನ ಮನೆಗೆ ಬಂದಿದ್ರು. ಫೋನ್ ಮಾಡ್ತಾ ಕೂತಿದ್ರು, ನಾನು ಅವ್ರ ಪಕ್ಕದಲ್ಲಿ ಕೂತಿದ್ದೆ. ಇವ ನನ್ನ ಮಗ ನನಗ್ ಬಂದು ಕಿವಿಯಲ್ಲಿ ಒಂದೇನೋ ಒಂದು ಹೇಳ್ದ. ಏನ್ ಹೇಳ್ದ ಅಂದ್ರೆ ಅವನು ಸೆಟ್ ದೋಸೆ ಅಂತಾರೆ ನಿಮಗೆ ಅಂತ ಹೇಳ್ದ. ನನಗೆ ಅವ್ರನ್ನ ತೋರಿಸಿ, ಸಣ್ಣ ಹುಡುಗ. ಅವಾಗ ಅಂದ ಅಷ್ಟು ಹೇಳಿ ಓಡಿ ಹೋದ ಅವನು. ಆಮೇಲೆ ಅವರು ಮಕ್ಕಳಂದ್ರೆ ಧರ್ಮಸಿಂಗ್ರಿಗೆ ಬಹಳ ಪ್ರೀತಿ. ಅವ್ನ್ ಕರೀ ಕರೀರಂತೆ ಒತ್ತಾಯ ಮಾಡಿ ಅವ್ನ್ ಕರೆಸ್ಕೊಂಡ್ರು. ಅವ ಒತ್ತಾಯ ಮಾಡಿಸ್ಕೊಂಡ್ ಬಂದ. ಏನ್ ಹೇಳಿದ್ರಿ ನೀವು ಅಪ್ಪಗೆ ಅಂತ. ಇಲ್ಲ, ನಿಮ್ಮ ಸೆಟ್ ದೋಸೆ ಅಂತಾರ್ರಿ ಅಂತ ಅಂದ್ ಮತ್ತೆ ಓಡಿ ಹೋಗಕ್ಕೆ ಪ್ರಯತ್ನ ಮಾಡ್ತಿದ್ದ. ಅವನ್ನ ಹಿಡ್ಕೊಂಡು ಅಯ್ಯೋ ಬಾರಿ ಬೆರಿಕೆದ್ ಬಿಡಿ ನೀನು ಅಂತ ಹೇಳಿ ಅವನ್ಗೆ ಮುದ್ದು ಕೊಟ್ಟು ಇದನ್ ಮಾಡಿ ಆ ಗಳಿಗೆಯನ್ನ, ಆ ಕ್ಷಣವನ್ನ ನಾನು ಇವತ್ತೂ ನನ್ನ ನೆನಪಿನ ಇದ್ರೊಳಗೆ ಅಂಗಳದೊಳಗೆ ಹಚ್ಚ ಹಸಿರಾಗಿದೆ.
ಹ್ಮ್
ಅಂದ್ರೆ ಮಕ್ಕಳ ಮೇಲೆ ಅವ್ರ ಪ್ರೀತಿ, ಆಮೇಲೆ ನಮ್ ಜೊತೆಗೆ ಅವರು ಇಟ್ಟಿರ್ತಕ್ಕಂಥ ಅಭಿಮಾನ, ವಿಶ್ವಾಸ. ಯಾವುದೇ ಸಂದರ್ಭದಲ್ಲಿ I never felt that he was chief minister. ನಮ್ಮ ಒಬ್ಬ ಅತ್ಯಂತ ಹಿರಿಯ ವ್ಯಕ್ತಿ ಅನ್ನಿಸ್ತಾ ಇತ್ತು. ಅವ್ರ ಜೊತೆಗೆ ನಮ್ಮ ಸ್ಪಷ್ಟವಾದ ಮಾತುಗಳಿರ್ತಿದ್ವು.
ಅಲ್ಲ, ನಾವು ತಿಳ್ಕೊಂಡಿರೋ ರೀತಿಯಲ್ಲಿ, ನಾವು ಅವರನ್ನ ನೋಡಿರೋ ರೀತಿಯಲ್ಲಿ ದ್ವೇಷವನ್ನ ಇಟ್ಕೊಳ್ದಿರುವಂತಹ ವ್ಯಕ್ತಿಯಲ್ಲಿ ಧರಮ್ ಸಿಂಗ್ ಅವರೊಬ್ರು.
ನಮ್
ಅದ್ರಲ್ಲಿ ನೀವು ಕೂಡ ಸೇರ್ಪಡೆ ಆಗ್ತೀರಾ. ಆ ದ್ವೇಷದ ರಾಜಕಾರಣವನ್ನ ಯಾವತ್ತೂ ಮಾಡಿರೋರಂತ ಅಲ್ಲ.
ಇಲ್ಲ, ದ್ವೇಷದ ರಾಜಕಾರಣ ಎಂದೂ ಮಾಡಲಿಲ್ಲ ಅವರು.
ಕರೆಕ್ಟ್. ಸೊ ಹಾಗಿದ್ದಾಗ ಅಂತ ಒಂದು ರಾಜಕೀಯವಾಗಿರುವಂತ ಏನಾದ್ರೂ ಒಂದು ನೆನಪನ್ನ ಮಾಡ್ಕೊಳ್ಳೋಕೆ ಸಾಧ್ಯನಾ ಸರ್? ಯಾವ್ದಾದ್ರು ಒಂದು ಘಟನೆ ಆ ರೀತಿಯಾಗಿ?
ನಾನು ವಿರೋಧಿಗಳು ಯಾರ್ಯಾರು ಅವ್ರಿಗೆ ಅವ್ರಿಗೆ ರಾಜಕಾರಣದಲ್ಲಿ ಬಂದಿದ್ರು ಅವ್ರು ಯಾರಿಗೂ ಅವ್ರು ಕೆಟ್ಟ ಮಾಡ್ಲೇ ಇಲ್ಲ.
ಹ್ಮ್ ಹ್ಮ್
ಕೆಟ್ಟ ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ಅನ್ಸಿರ್ತಕ್ಕಂಥದ್ದು ಆ ಆ ಶಬ್ದ ಪ್ರಯೋಗ ಸಹಿತ ಅವ್ರು ಮಾಡಿದ್ದನ್ನ ನಾನು ನೋಡಿಲ್ಲ.
ಹ್ಮ್ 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 ಈ ಕೊನೆಯದಾಗಿ ಯಾವಾಗ ಮೀಟ್ ಆಗಿದ್ರಿ ಸರ್ ಅವ್ರನ್ನ ಈ ಹಿಂದೆ?
ನಾನೀಗೊಂದು ಹದಿನೈದು ದಿವಸದಿಂದ ಭೇಟಿಯಾಗಿದ್ದೀನಿ ರೀ.
ಓಕೆ, ಹಾ,
ಹದಿನೈದು ದಿವಸದಿಂದ ಭೇಟಿಯಾಗಿದ್ದೆ.
ಹೆಂಗ ಆರಾಮಿದ್ರ ಸರ್ ಅವಾಗ?
ಆರಾಮಿದ್ರು, ಉಳ್ಕಿದ ಅವರು ಆರೋಗ್ಯ ನಾಜೂಕಿತ್ತು, ಆದ್ರೆ ಆರಾಮಿದ್ರು ಅವರು.
ಹೌದು. ಹ್ಮ್
ಅವರು ವಿಶ್ರಾಂತಿ ನಂತರ ಅವರು ಮತ್ತೆ ತಮ್ಮ ನಾರ್ಮಲ್ ಕೆಲಸಗಳಿಗೆ ಬರ್ತಾರೆ ಹಾಗೆ ಅಂತ ಹೇಳಿ ಭಾವಿಸ್ಕೊಂಡಿದ್ದೆ.
ಹ್ಮ್ ಹ್ಮ್
ಒಬ್ಬ ಬಡವರ ಬಂಧುನ್ ಇವತ್ತು ನಮ್ಮ ಕರ್ನಾಟಕ ಕಳೆದುಕೊಂಡಂಗಾಗಿದೆ.
ಹ್ಮ್ ಹ್ಮ್
ನಮ್ಮ ಕಾಂಗ್ರೆಸ್ಗೆ ಬಹಳ ದೊಡ್ಡ ಶಕ್ತಿಯನ್ನು ತುಂಬಿದವರು ಅವರು.
ಹ್ಮ್ ಹ್ಮ್
ಹಿಂದೆ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಶಕ್ತಿ ಕಡಿಮೆ ಆಗಿದೆ ಅಂತ ಅನ್ನುವಂಥ ಸಂದರ್ಭದಲ್ಲಿ ಕೌನ್ಸಿಲ್ಗೆ ಹನ್ನೊಂದು ಸೀಟನ್ನ ಗೆಲ್ಸೋದ್ರ ಮೂಲಕ ಹಾಗೂ ಪಕ್ಷವನ್ನು ಸಂಘಟನೆ ಮಾಡೋದ್ರ ಮೂಲಕ ಬಹಳ ದೊಡ್ಡ ಸೇವೆಯನ್ನ ಮಾಡಿದವರು ಸನ್ಮಾನ್ಯ Dharmsingh.
ಹ್ಮ್ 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 Okay, H K Patil sir, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡೋದಕ್ಕೆ ಧನ್ಯವಾದಗಳು sir.
ರೈಟ್ ರೈಟ್ ನಮಸ್ಕಾರ.
Yes yes Jafar Sharif ಅವರು ಕೂಡ ಮಾತನಾಡ್ತಾ ಇದ್ದಾರೆ, ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಏನ್ ಮಾತಾಡ್ತಿದ್ದಾರೆ ನೋಡಿ.